ನಾನು ಅನೇಕ ಕಾಯಿಲೆಗಳಿಂದ ಬಳಲ್ತಾ ಇದ್ದೇನೆ, ಅವುಗಳಿಗೆ ಚಿಕಿತ್ಸೆಯನ್ನು ಪಡಿತಾ ಇದ್ದೇನೆ. ಅನೇಕ ಬಾರಿ ಈ ಕಾಯಿಲೆಗಳು ಯಾಕೆ ಬರ್ತವೆ ಅಂತ ನನ್ನಲ್ಲಿಯೇ ಪ್ರಶ್ನೆ ಮಾಡಿಕೊಂಡಿದ್ದೇನೆ. ಆಗೆಲ್ಲ ಕಾಯಿಲೆಗಳು ಮನುಷ್ಯನಿಗೆ ಬರದೆ ಇನ್ಯಾರಿಗೆ ಬರ್ತವೆ ಅಂತ ಪ್ರಶ್ನಿಸಿಕೊಂಡು ಸುಮ್ಮನಾಗ್ತೇನೆ ಅಂತ ನಟ ಸಲ್ಮಾನ್ ಖಾನ್ ಹೇಳ್ಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಾಲಿವುಡ್ ನಟ ಸಲ್ಮಾನ್ ಖಾನ್ ಸುದ್ದಿಯಲ್ಲಿದ್ದಾರೆ. ಕಾರಣ ಅವರು ಕಾಣಿಸಿಕೊಂಡಿರೋ the great Indian Kapil ಶೋನ ಸೀಸನ್ 3ರ ಹೊಸ ಸಂಚಿಕೆ. ಸಲ್ಮಾನ್ ಖಾನ್ ಸೀಸನ್ 3ರ ಮೊದಲ ಅತಿಥಿಯಾಗಿದ್ರು. ಅವರು ಈ ಕಾರ್ಯಕ್ರಮದಲ್ಲಿ ತುಂಬಾ ಖುಷಿಯಿಂದ ಮೋಜು ಮಸ್ತಿ ಮಾಡಿದ್ದಾರೆ. ಈ ಸಮಯದಲ್ಲಿ ಅವರು ತಮ್ಮನ್ನ ಕಾಡ್ತಾ ಇರುವ ಕಾಯಿಲೆಗಳ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ವಾಸ್ತವವಾಗಿ 59 ವರ್ಷ ಆದ್ರೂ ಮದುವೆ ಆಗದೆ ಸಿಂಗಲ್ ಆಗೇ ಇರುವ ನಟ ಸಲ್ಮಾನ್ ಖಾನ್ ಈ ಕಾರ್ಯಕ್ರಮದಲ್ಲಿ ಮದುವೆ, ವಿಚ್ಛೇದನ ಮತ್ತು ಜೀವನಾಂಶದ ಬಗ್ಗೆ ಮಾತನಾಡಿ ಗಮನ ಸೆಳೆದಿದ್ದಾರೆ. ಈ ಸಂದರ್ಭದಲ್ಲಿ ಸಣ್ಣದೊಂದು ತಪ್ಪು ತಿಳುವಳಿಕೆ ವಿಚ್ಛೇದನಕ್ಕೆ ಕಾರಣ ಆಗಬಹುದು ಅಂತ ಹೇಳಿದ್ದಾರೆ. ವಿಚ್ಛೇದನ ಒಂದ್ ಕಡೆ ಇರಲಿ, ಹೆಂಡತಿ ಆದವಳು ಗಂಡನ ಅರ್ಧ ಹಣವನ್ನೇ ತೆಗೆದುಕೊಂಡು ಹೋಗ್ತಾಳೆ ಅಂತ ಹಾಸ್ಯ ಚಟಾಕಿ ಹಾರಿಸಿದ್ದಾರೆ. ಗಂಡನಾದವನು ತುಂಬಾ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿರ್ತಾನೆ. ಆದ್ರೆ ಜೀವನಾಂಶದ ಹೆಸರಿನಲ್ಲಿ ಹೆಂಡತಿ ಆದವಳು ಆತನ ಹಣವನ್ನ ಸುಲಭವಾಗಿ ಪಡೆದುಕೊಳ್ತಾಳೆ. ಮದುವೆ ಆದ್ರೆ ಗಂಡನ ಅರ್ಧ ಆಸ್ತಿ ಹೋಗುತ್ತೆ. ನಾವು ದೇಹದ ಮೂಳೆ ಸಣ್ಣ ಆಗೋವರೆಗೂ ದುಡಿತೇವೆ. ನನಗೆ ಟ್ರೈಜಿಮಿನಲ್ ನರಶೂಲೆ ಇದೆ, ಆದ್ರೂ ನಾನು ಅದನ್ನ ಎಲ್ಲಿಯೂ ತೋರಿಸ್ಕೊಂಡಿಲ್ಲ. ನಾನು ಪ್ರತಿ ದಿನವೂ ಅನಾರೋಗ್ಯದ ಜೊತೆಗೆ ಹೋರಾಡಬೇಕಾಗಿದೆ. ನನಗೆ ಮೆದುಳಿನಲ್ಲಿ ರಕ್ತನಾಳದ ಉರಿಯೂತ ಮತ್ತು ಅಪಧಮನಿಯ ವಿರೂಪತೆ. ಆದರೂ ನಾನು ಇನ್ನೂ ಚೆನ್ನಾಗಿಯೇ ನಡೀತೇನೆ, ಸಿನಿಮಾ ಮಾಡ್ತೇನೆ. ಎಲ್ಲಿಯೂ ನಾನು ನನ್ನ ಕಾಯಿಲೆಗಳ ಬಗ್ಗೆ ಬಹಿರಂಗ ಪಡಿಸೋದಿಲ್ಲ ಅಂತ ಸಲ್ಮಾನ್ ಖಾನ್ ಹೇಳ್ಕೊಂಡಿದ್ದಾರೆ. ನಾನು ಅನೇಕ ಕಾಯಿಲೆಗಳಿಂದ ಬಳಲ್ತಾ ಇದ್ದೇನೆ, ಅವುಗಳಿಗೆ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದೇನೆ. ಅನೇಕ ಬಾರಿ ಈ ಕಾಯಿಲೆಗಳು ಯಾಕೆ ಬರ್ತವೆ ಅಂತ ನನ್ನಲ್ಲಿಯೇ ಪ್ರಶ್ನೆ ಮಾಡ್ಕೊಂಡಿದ್ದೇನೆ. ಆಗೆಲ್ಲ ಕಾಯಿಲೆಗಳು ಮನುಷ್ಯನಿಗೆ ಬರ್ದೆ ಇನ್ಯಾರಿಗೆ ಬರ್ತವೆ ಅಂತ ಪ್ರಶ್ನೆ ಮಾಡಿಕೊಂಡು ಸುಮ್ಮನಾಗ್ತೇನೆ. ಇಷ್ಟು ವಯಸ್ಸಾದ್ರೂ ಅನೇಕ ಕಾಯಿಲೆಗಳಿಂದ ಬಳಲ್ತಾ ಇದ್ರು ನಾನು ಸಿನಿಮಾ ಬಿಟ್ಟಿಲ್ಲ. ತುಂಬಾ ಚಟುವಟಿಕೆಯಿಂದಲೇ ನಾನು ಚಿತ್ರೀಕರಣದಲ್ಲಿ ಪಾಲ್ಗೊಂಡಿರ್ತೇನೆ ಅಂತ ನಟ ಸಲ್ಮಾನ್ ಖಾನ್ ಹೇಳಿದ್ದಾರೆ. ಟ್ರೈಜಿಮಿನಲ್ ನರಶೂಲೆ ಅಂದ್ರೇನು? ಟ್ರೈಜಿಮಿನಲ್ ನರಶೂಲೆಯು ಮುಖದಲ್ಲಿ ಜುಮ್ಮೆನಿಸುವಿಕೆ ಮತ್ತು ಬಹಳಷ್ಟು ನೋವನ್ನ ಉಂಟು ಮಾಡುತ್ತೆ. ಅನುರಿಸಂ ಎಂಬುದು ಮೆದುಳಿಗೆ ಸಂಬಂಧಪಟ್ಟ ಸಮಸ್ಯೆಯಾಗಿದ್ದು, ಇದರಲ್ಲಿ ಅಪಧಮನಿಗಳಲ್ಲಿ ರಕ್ತದ ಬಲೂನ್ಗಳು ಸಿಗ್ತವೆ. ಅಪಧಮನಿಯ ವಿರೂಪತೆ ರಕ್ತನಾಳಗಳು ಮತ್ತು ಅಪಧಮನಿಗಳ ನಡುವಿನ ಸಮನ್ವಯದ ಕೊರತೆಯಿಂದ ರಕ್ತನಾಳಗಳು ಸರಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯ ಆಗೋದಿಲ್ಲ.